ಸೊ ಗೈಸ್, ಫೈನಲಿ ನಾವು ವಾಣಿ ವಿಲಾಸ ಸಾಗರ ಹಿರಿಯೂರು, ಹಿರಿಯೂರಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಬರ್ಬೇಕು. ಈ ಕೆಳಗಿಂದನೇ ಮೇಲೆ ಹತ್ಬೇಕು. ಮೇಲೆ ರೋಡ್ ಇದೆ, ಮತ್ತು ಮೇಲೆ ಬೈಕ್ ಇಟ್ಟು ಮತ್ತೆ ಕೆಳಗಿಳಿಬೇಕಂತ, ಅದಕ್ಕಾಗಿ ನಾವು ಹಿಂಗೆ ಹತ್ತಿದ್ದೇವೆ. ನೋಡ್ರಿ ಗಾಯ್ಸ್, ಡ್ಯಾಮ್ ನೋಡ್ರಿ ಹೆಂಗೈತಿ, ಅಚ್ಚುಕಟ್ಟು ಅಣೆಕಟ್ಟು ಹೆಂಗೆ ಕಟ್ಟಿದಾರೆ. ಇದೆ ನೋಡ್ರಿ ವಾಣಿ ವಿಲಾಸ ಸಾಗರ ಅಂತ ಹೇಳ್ತಾರೆ. ಡ್ಯಾಮ್ ಯಾವ ಥರ ಎಷ್ಟು ಅಡಿ ಇರ್ಬೋದು ಇದು. ಹಾಂ, ಅದು ನೋಡ್ರಿ, ಜನರು ಹೋಗ್ತಾರೆ ಇದೇ ಥರ ಹೋಗ್ಬೇಕು. ಇದೊಂದು ಸ್ಪೆಷಲ್ ಭಾರತ ನಕಾಶೆ ಆಕಾರ ಇದೆ ಇದು. ತಾನೇ ಫಾರ್ಮೇಷನ್ ಆಗಿದೆ, ಇದನ್ನ ಯಾರು ತೋಡಿಲ್ಲ ಮಾಡಿಲ್ಲ. ಅದಕ್ಕೊಂದು ಗುಡ್ಡದ ಒಂದು ಇದಕ್ಕೆ ಇವರು ಈ ಅಣೆಕಟ್ಟು ಕಟ್ಟಿದ್ದಾರೆ. ಬಾವಲಿ ಇದು ಕರೆಂಟಿಗೆ ಸಿಲುಕಿ ಮರಣ ಹೊಂದಿದೆ. ಹಲೋ ಗೈಸ್, ಇದೆ ವಾಣಿ ವಿಲಾಸ ಸಾಗರ. ಇದ್ರ ಮೇಲೆಲ್ಲ ಬಿಡ್ತಾರ, ಕೇಳಿ ನೋಡ್ತೀನಿ ಒಂದು ಸೆಕೆಂಡ್. ಮೂರು ವರ್ಷ ಆಯ್ತಂತೆ ಬಿಡ್ತಾ ಇಲ್ಲ ಯಾರನ್ನ. ನೋಡ್ರಿ ನೀವೇ ಇಷ್ಟೇ ಇಲ್ಲೇ ನೋಡ್ಬೇಕು ನೀವು ವಾಣಿ ವಿಲಾಸ ಸಾಗರ. ರೈನಿ ಸೀಸನಲ್ಲಿ ಫುಲ್ಲು ಗ್ರೀನರಿ ಆಗಿರುತ್ತೆ ಇದು, ಸಖತ್ತಾಗೈತೆ ನೋಡ್ರಿ. ವಿಂಡ್ ಫ್ಯಾನ್ಸ್ ಹಾಕಿದಾರ ಕರೆಂಟ್ ಉತ್ಪಾದನೆ ಮಾಡೋದಕ್ಕೆ. ಭಾಳ ವರ್ಷದ ಹಳೇದಿದೆ. ಆಮೇಲೆ ಅಲ್ಲಿ ಕೆಳಗಡೆ ಟೆಂಪಲ್ ಇದೆ.
ಇದು ಯಾವಾಗ ಉತ್ಪಾದನೆ ಆಗುತ್ತೆ ಏನು ಅಂತ. ಆಮೇಲೆ ಶ್ಲೋಕ ಬರೆದಿದ್ದಾರೆ. ವಾಣಿ ವಿಲಾಸ್ ವಾಣಿ ವಿಲಾಸ ಡ್ಯಾಮ್ ಕಟ್ಟಿಸಿದ್ದಾರೆ ಇವರೇ ನೋಡಿ.